ಎಲ್ಲರಿಗೂ ಶುಭೋದಯ. ನಮ್ಮ ಶೋಧ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಮ್ಮ ದೈನಂದಿನ ದಿನಚರಿ ಹೇಗಿರುತ್ತದೆ ಅಂತ ಈ ವಿಡಿಯೋದಲ್ಲಿ ನಾನು ತಿಳಿಸಿಕೊಡ್ತಾ ಇದ್ದೀನಿ. ನಾವು ಬೆಳಗ್ಗೆ ಎದ್ದ ಕೂಡಲೇ ದೇವರಿಗೆ ಪ್ರಾರ್ಥಿಸಿ ಒಂದು ಲೋಟ ಬಿಸಿ ಅಥವಾ ತಣ್ಣೀರನ್ನು ಸೇವಿಸುತ್ತೇವೆ. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ನೀರು ಕುಡಿಯುವುದರಿಂದ ದೇಹವು ನಿರ್ವಿಷಗೊಳ್ಳುತ್ತದೆ ಹಾಗೂ ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ. ನೀರು ಕುಡಿದ ನಂತರ ನಾವು ನಮ್ಮ ಯೋಗ ಕ್ಲಾಸ್ಗೆ ಹೋಗ್ತಾ ಇದ್ದೀವಿ. ನೀವು ನೋಡಬಹುದು, ಬೆಳಗ್ಗೆ ಐದು ಗಂಟೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಯೋಗ ಮಾಡಲು ಹೋಗುತ್ತಿದ್ದೇವೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಯೋಗ ಮಾಡುವುದರಿಂದ ಏಕಾಗ್ರತೆ ಹೆಚ್ಚುತ್ತದೆ, ಮನಸ್ಸು ಶಾಂತವಾಗುತ್ತದೆ ಹಾಗೂ ತುಂಬ ಉಪಯುಕ್ತವಾಗಿದೆ. ನೀವು ಇಲ್ಲಿ ನೋಡಬಹುದು, ಯೋಗ ಬಂಧುಗಳು ಸಾಲಾಗಿ ಅವರ ಪಾದರಕ್ಷೆಗಳನ್ನು ಬಿಟ್ಟು ಯೋಗ ಹಾಲಿಗೆ ಪ್ರವೇಶಿಸಿದ್ದಾರೆ. ಎಲ್ಲ ಯೋಗ ಬಂಧುಗಳು ಸೇರಿ ತಾವು ಯೋಗ ಮಾಡುವ ಸ್ಥಳವನ್ನು ಸ್ವಚ್ಛ ಮಾಡುತ್ತಿದ್ದಾರೆ. ಯಾಕೆಂದರೆ ಯೋಗ ಮಾಡುವ ಸ್ಥಳವನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದು ಅತ್ಯಗತ್ಯ. ಈಗ ಎಲ್ಲ ಯೋಗ ಬಂಧುಗಳು ತಮ್ಮ ಮ್ಯಾಟ್ಗಳನ್ನು ತೆಗೆದುಕೊಂಡು ತಮ್ಮ ಸ್ಥಳಕ್ಕೆ ಹೋಗುತ್ತಿದ್ದಾರೆ. ಈಗ ಹಿರಿಯ ಯೋಗ ಬಂಧುಗಳು ಅಮೃತ ವಚನ ಹಾಗೂ ಪಂಚಾಂಗವನ್ನು ಓದುತ್ತಾರೆ.
ಯೋಗ ಬಂಧುಗಳಿಗೆ ನಮಸ್ಕಾರಗಳು. ಸಂಸ್ಕಾರ ಸಂಘಟನೆ ಸೇವೆ. ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ, ರಿಜಿಸ್ಟರ್, ಕರ್ನಾಟಕ, ತುಮಕೂರು, ಮೈಸೂರು, ಹೊಂಗನಸು ಶಾಖೆ, ಎಸ್ ವಿ ಪಿ ನಗರ, ಮೈಸೂರು. ನಿಮ್ಮಿಂದ ಮಹಾನ್ ಕೆಲಸಗಳನ್ನು ಮಾಡಲಾಗದಿದ್ದರೆ ಸಣ್ಣ ಪುಟ್ಟ ಕೆಲಸಗಳನ್ನೇ ಮಹಾನ್ ರೀತಿಯಲ್ಲಿ ಮಾಡಿ. ಅಮೃತವಚನ. ನಿಮ್ಮಿಂದ ಮಹಾನ್ ಕೆಲಸಗಳನ್ನು ಮಾಡಲಾಗದಿದ್ದರೆ ಸಣ್ಣ ಪುಟ್ಟ ಕೆಲಸಗಳನ್ನೇ ಮಹಾನ್ ರೀತಿಯಲ್ಲಿ ಮಾಡಿ. ಅನಾಮಿಕ. ಹರಿ ಓಂ. ಪಂಚಾಂಗ ಪಠಣೆ. ಜಂಬೂದ್ವೀಪೆ ಭರತಖಂಡೆ ಭರತವರ್ಷೆ ದ್ವಿತೀಯ ಪಾರಾದ್ರೆ ಶ್ವೇತವರಹ ಕಲ್ಪೆ ವೈವಸ್ವತ ಮನ್ವಂತರೆ ಇಪ್ಪತ್ತೆಂಟನೇ ಚತುರ್ಯುಗೆ ಕಲಿಯುಗೆ ಪ್ರಥಮ ಪಾದೆ ಸ್ವಸ್ತಸ್ತ್ರೀ ವಿಜಯಾಭ್ಯುದಯ ಶ್ರೀಕೃಷ್ಣ ಶಕ ಐದು ಸಾವಿರದ ನೂರ ಇಪ್ಪತ್ತೇಳು, ಶ್ರೀ ಶಾಲಿವಾಹನ ಶಕ ಸಾವಿರದ ಒಂಬೈನೂರ ನಲವತ್ತೆಂಟು, ಶ್ರೀ ವಿಶ್ವಾವಸುನಾಮ ಸಂವತ್ಸರೆ ದಕ್ಷಿಣಯಾನ ಶರತ್ ಋತು ಅಶ್ವಯುಜ ಮಾಸ ಕೃಷ್ಣಪಕ್ಷ ತೃತೀಯ ತಿಥಿ ಬೃಹಸ್ಪತಿವಾಸರಂದರೆ ಗುರುವಾರ, ಭರಣಿ ನಕ್ಷತ್ರ, ವಜ್ರಯೋಗ, ವಣಿಕರಣ. ದಿನಾಂಕ ಒಂಬತ್ತು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು. ಈ ದಿನದ ವಿಶೇಷ ಹಾಸನಾಂಬ ದರ್ಶನಾರಂಭ. ಸರ್ವೇ ಜನತು ಸುಖಿನೋ ಭವಂತು. ಸ್ವಚ್ಛ ಭಾರತ, ಸ್ವಸ್ಥ ಭಾರತ. ಹರಿ ಓಂ.
ಇದು ನಮ್ಮ ಯೋಗಾಭ್ಯಾಸದ ಮೊದಲು ಮಾಡುವ ಪೂರ್ವ ಸಿದ್ಧತೆಯಾಗಿತ್ತು. ನಮ್ಮ ಶೋಧ ಚಾನೆಲ್ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.